ಮೀಡಿಯಾದವರಾ?
ಹ್ಞೂ.
ಒಳಗಡೆ ಬಿಡಂಗಿಲ್ಲ ಅನ್ಸುತ್ತೆ.
ಕೇಳ್ಕೊಂಬಂದೆ ಮೇಡಮ್.
ಕೇಳಿದ್ರು.
ಅಲ್ಲೊಂದ್ಸಲ ಕೇಳ್ಕೊಳ್ಳಿ.
Shri minerals, Doomgere, survey number ಐದು, ಎರಡು ಎಕರೆ ಮೂರು ಕುಂಟೆ. ಇದು ಆರ್ನಮೆಂಟಲ್ ಅಲಂಕಾರಿಕ ಶಿಲೆ. ಹಾಸನ್ ತಾಲೂಕು, ಧೂಮ್ಗೆರೆ, ಸರ್ವೆ ನಂಬರ್ ಐದು, ಎರಡು ಎಕರೆ ಮೂರು ಕುಂಟೆ, ನವ್ಯಶ್ರೀ ಮಿನರಲ್ಸ್. ಮಾಹಿತಿ ಇರೋದ್ರಿಂದ ನಾವು ಇಲ್ಲಿಗೆ ಇಷ್ಟೊತ್ತಲ್ಲಿ ಬಂದು ನೋಡಿದ್ದೀವಿ. ಬಟ್ ಇಲ್ಲಿ ಸ್ಫೋಟಕ ಬಳಸಿರೋದ್ರೆ ಇದು ಅಲಂಕಾರಿಕ ಶಿಲೆ ಬರೋದಿಲ್ಲ. ಬಟ್ ಸ್ಲ್ಯಾಬು ಡೆವಲಪ್ಮೆಂಟಲ್ಲಿ ಕೊಲ್ಯಾಪ್ಸ್ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ, ಆಕ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಗುತ್ತಿಗೆದಾರರಾಗಲಿ ಯಾರೂ ನಮಗೆ ಮಾಹಿತಿ ಈಗ ಎಂಟು ಗಂಟೆ ಅಥವಾ ಒಂಬತ್ತು ಗಂಟೆ ನಲ್ವತ್ನಾಲ್ಕು ನಿಮಿಷದವರೆಗೂ ಮಾಹಿತಿ ಇರಲಿಲ್ಲ. ಈಗ ಅವರು ಬಂದು ನಿಂತಿದ್ದಾರೆ, ಅವರು ಹೇಳಿಕೆಗಳು ಕೊಟ್ಟಿದ್ದಾರೆ. ನಾನು ಇದನ್ನು ಒಂದು ಕಂಪ್ಲೇಂಟು ಶಾಂತಿಗ್ರಾಮ ಸ್ಟೇಷನಲ್ಲಿ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ, ಇಲ್ಲಿ ಒಂದಿಬ್ಬರು ಲೇಬರ್ ಇದ್ದಾರೆ, ಅವ್ರದ್ದು ಸೇರಿಸಿ ಕೊಡ್ತಾಯಿದ್ದೀವಿ ಸರ್.
ಟೋಟಲ್ ಎಷ್ಟು ಎಕರೆ ಇದು? ಎಷ್ಟಿದೆ?
ಎರಡು ಎಕರೆ ಮೂರು ಕುಂಟೆ.
ಅದರಲ್ಲಿ ಎಷ್ಟು ಮೈನಿಂಗ್ ಪರ್ಮಿಷನ್ ಕೊಟ್ಟಿದ್ದೀರಿ? ಯಾವ?
ಇವತ್ತು ಸುಮಾರು ರಾತ್ರಿ ಒಂದು ಹತ್ತುವರೆ, ಹತ್ತು ಗಂಟೆ ಹತ್ತುವರೆ ಮೇಲೆ ಆ, ಮೇಲೆ ಒಂದು ಮಾಹಿತಿನೂ ಬಂದಿರ್ತದೆ. ಈ ರೀತಿ ಧೂಮ್ಗೆರೆ ವಿಲೇಜಲ್ಲಿರುವ ಒಂದು ಕ್ವಾರಿಯಲ್ಲಿ ಬ್ಲಾಸ್ಟಿಂಗ್ ಆಗಿದೆ. ಅದರಲ್ಲಿ ಕೆಲವೊಬ್ಬರು ಜನ ಗಾಯ ಆಗಿದೆ ಮತ್ತು ಕೆಲವೊಬ್ಬರು ಆ, ಆ, ಮೃತಪಟ್ಟಿದ್ದಾರೆ ಅಂತ ನಮ್ಮ ಮಾಹಿತಿ ಬಂದಿದೆ. ಇದ್ರ ಮೇಲೆ ನಾವು ಹಾಸ್ಪಿಟ್ಲಲ್ಲಿ ಗಾಯ ಆಗಿರೋ ಯಾರಿದ್ದಾರೋ ಅವ್ರನ್ನ ಹೋಗಿ ಭೇಟಿ ಮಾಡಿಸಿದ್ವಿ. ಅದರಲ್ಲಿ ನಾಲ್ಕು ಜನನು ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಇದಾದ ಮೇಲೆ ತನಿಖೆಯನ್ನು ಮುಂದುವರಿಸ್ತೀವಿ. ಇನ್ನೊಂದು ಆರೋಪ ಏನಿದೆ ಅಂತಾರೆ, ಇದರಲ್ಲಿ ಈ ಯಾವಾಗ ಬ್ಲಾಸ್ಟ್ ಆಯಿತೋ ಆವಾಗಲೇ ಇಬ್ಬರು ಇಲ್ಲ ಕೆಲವೊಬ್ರು ಜನ ಸತ್ತೋಗಿದ್ದಾರೆ, ಇಬ್ಬರು ಅಂತ ಹೇಳ್ತಾರೆ, ಸತ್ತೋಗಿದ್ದಾರೆ ಮತ್ತು ಇಲ್ಲಿಂದ ತಗೊಂಡು ಹೋಗಿದ್ದಾರೆ ಅಂತ ಆ, ಶಂಕೆ ಅಂತೂ ಇದೆ. There is suspect and there is a information and there is rumour, but ಅದನ್ನು ನಾವು ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಅದು ಏನು, ಎಷ್ಟು ಜನ, ಯಾವ ಟೈಮಲ್ಲಿ ಸ್ಪಷ್ಟವಾಗಿ ಆಗಿದೆ, ಯಾವ ಟೈಮ್ ನಮ್ಮ ಮಾಹಿತಿ ಬಂದಿದೆ ಮತ್ತು ಈ ಸ್ಥಳೀಯ ಸ್ಥಳೀಯವರಿಗೆ ಏನಾದರೂ ಮಾಹಿತಿ ಇದೆಯಾ? ಇದು ಇದು ಬಂದು ಅಧಿಕೃತವಾಗಿ ಗೌರ್ಮೆಂಟ್ ಅಪ್ರೂವ್ಡ್ ಕ್ವಾರಿ ಲ್ಯಾಂಡ್ ಇದು ಬಂದು. ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಫಸ್ಟ್ ಹೋಗಿದೆ.